ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಒಂದು ಸೂಪರಾಗಿರುವ ಬೆಂಡೆಕಾಯಿ ಫ್ರೈ ಮಾಡೋದು ಹೇಗೆ ಅಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ನಾವು ಬೆಂಡೆಕಾಯಿನ ಬರೇ ಒರೆಸ್ಬಾರ್ದು, ಯಾಕೆಂದರೆ ಎಲ್ಲೆಲ್ಲಿ ಹೋಗಿ ಬೆಂಡೆಕಾಯಿ ನಮ್ಮ ಕೈ ಸೇರೋದಲ್ವ. ಹಾಗಾಗಿ ಬೆಂಡೆಕಾಯಿನ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು. ಆಮೇಲೆ ಒಂದು ಒಣ ಬಟ್ಟೆಯಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ಒರೆಸಿಡಬೇಕು. ಹೇಗೆ ಒರೆಸ್ಬೇಕಂದ್ರೆ ಇದರಲ್ಲಿ ನೀರಿನ ಅಂಶ ಇರಬಾರ್ದು. ಸ್ವಲ್ಪ ಹೊತ್ತು ಫ್ಯಾನ್ ಅಡಿಯಲ್ಲಿ ಇಟ್ಟರೂ ತೊಂದರೆ ಇಲ್ಲ. ಹಾಗೆ ಚೆನ್ನಾಗಿ <clears throat> ಬೆಂಡೆಕಾಯಿನ ಒರೆಸ್ಬೇಕು. ಒರೆಸಿದ ಮೇಲೆ ಅದನ್ನು ಕ್ರಾಸ್ ಆಗಿ ಈ ಥರ ಕಟ್ ಮಾಡಬೇಕು. ಕ್ರಾಸ್ ಕಟ್ ಮಾಡೋದು ಯಾಕಂದರೆ ಬೆಂಡೆಕಾಯಿ ಬೇಗ ಅಲ್ವಾ ಫ್ರೈ ಮಾಡುವಾಗ ಪುಡಿ ಆಗೋದು, ಇಲ್ಲಾಂದರೆ ನಾವು ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ. ಎಣ್ಣೆ ಹಾಕಿದ್ರೂ ಬೆಂಡೆಕಾಯಿ ಪುಡಿ ಆಗಲ್ಲ. ಹಾಗಾಗಿ ಎಣ್ಣೆ ಜಾಸ್ತಿ ಹಾಕೋದು ಬೇಡ. ನಾವು ಬೆಂಡೆಕಾಯಿನ ಸ್ವಲ್ಪ ಕ್ರಾಸ್ ಮಾಡೋದು ಕಟ್ ಮಾಡಿದರೆ ಪುಡಿ ಆಗೋದು ಕಮ್ಮಿ ಆಗುತ್ತೆ. ಹಾಗೆ ಬೆಂಡೆಕಾಯಿನ ಎಲ್ಲ ಕಟ್ ಮಾಡಿದ ನಂತರ ಒಂದು ಬಾಣಲಿ ತಗೊಂಡು ಬಾಣಲಿ ಬಿಸಿಯಾದ ನಂತರ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಇಲ್ಲಾಂದರೆ ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಬೇಕಾಗುತ್ತೆ. ಬೆಂಡೆಕಾಯಿ ಇಡೀ ನಮಗೆ ಸಿಗಬೇಕಂದ್ರೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಆದಷ್ಟು ಕಮ್ಮಿ ಬಳಸಬೇಕು. ಆಮೇಲೆ ಎಣ್ಣೆ ಬಿಸಿಯಾದ ನಂತರ ಈ ಬೆಂಡೆಕಾಯಿನ ಫ್ರೈ ಮಾಡ್ತಾ ಹೋಗಬೇಕು. ಒಂದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಪಕ್ಕದಲ್ಲೇ ನಿಂತ್ಕೊಂಡು ಇದನ್ನು ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಇದೊಂದು ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಉಪ್ಪನ್ನು ಸೇರಿಸಿ ಮತ್ತೆ ಕೂಡ ಫ್ರೈ ಮಾಡ್ತಾ ಹೋಗಿ. ಹೀಗೆ ಫ್ರೈ ಮಾಡ್ತಾ ಹೋಗುವಾಗ ಒಂದು ಸಾಧಾರಣ ಸೆವೆಂಟಿ ಪರ್ಸೆಂಟ್ ಫ್ರೈ ಆದಾಗ ಒಂದು ಏಳೆಂಟು ಬೆಳ್ಳುಳ್ಳಿ ಎಸಳು, ಆಮೇಲೆ ಮೂರ್ನಾಲ್ಕು ಗುಂಟೂರು ಮೆಣಸಿನಕಾಯಿ, ಆಮೇಲೆ ಒಂದು ಚಿಟಿಕೆ ಜೀರಿಗೆ. ಈ ಬೆಳ್ಳುಳ್ಳಿನೆಲ್ಲ ಸಿಪ್ಪೆ ತೆಗೆದು ಅದನ್ನು ಸಣ್ಣದಾಗಿ ಕತ್ತರಿಸಿ ಇಟ್ಕೊಳ್ಳಿ. ಹಾಗೆ ಒಣಮೆಣಸಿನಕಾಯಿನ ಕೂಡ ಕತ್ತರಿಸಿ ಈ ಬೆಂಡೆಕಾಯಿ ಫ್ರೈ ಆಗುವ ಸಮಯದಲ್ಲಿ ಇದನ್ನು ಹಾಕಿ ಮತ್ತೆ ಫ್ರೈ ಮಾಡಬೇಕು. ಫ್ರೈ ಮಾಡಿ ಇನ್ನೊಂದು ಹತ್ತು ನಿಮಿಷ ಆದಮೇಲೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ಆಗ ಬೆಳ್ಳುಳ್ಳಿದು ನಮಗೆ ಆ ಫ್ಲೇವರು ಸಿಗುತ್ತೆ, ಒಣಮೆಣಸಿನ ಸ್ವಲ್ಪ ಖಾರ ಸಿಗುತ್ತೆ. ಅದರ ಜೊತೆ ಎರಡು ಹಸಿಮೆಣಸಿನಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ, ಎರಡು ಮೂರು, ನಮಗೆ ಖಾರನೂ ಬೇಕಲ್ವ. ಕೊನೆಯಲ್ಲಿ ಬೆಂಡೆಕಾಯಿ ಫ್ರೈ ಆಗ್ತಾ ಬರುವಾಗ ಲಾಸ್ಟ್ ಮೂಮೆಂಟಲ್ಲಿ ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಒಂದೆರಡು ಚಿಟಿಕೆ ಒಣಮೆಣಸಿನ ರೆಡ್ ಚಿಲ್ಲಿ ಪೌಡರ್ ಹಾಕಿ ಹಾಕಿ ಮತ್ತೆ ಫ್ರೈ ಮಾಡಿ. ಇದಕ್ಕೆ ನೀರು ಹಾಕುವಾಗಿಲ್ಲ, ನೀರು ಹಾಕಿದರೆ ಈ ಥರ ಅಂಟು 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 ಬರುತ್ತೆ. ಹಾಗಾಗಿ ಹಾಗೇ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾ ಹೋಗಿ. ನೀರಿನ ಅವಶ್ಯಕತೆ ಬಂದರೆ ಸ್ವಲ್ಪ ಈ ಥರ ನೀರನ್ನ ಚಿಮುಕಿಸ್ಬೋದು, ಅದು ಬಿಟ್ಟರೆ ನೀರನ್ನ ಹಾಕಲಿಕ್ಕೆ ಹೋಗಬೇಡಿ. ಎಲ್ಲರೂ ಈ ಥರ ಫ್ರೈ ಮಾಡಿ ಬೆಂಡೆಕಾಯಲ್ಲಿ ನಾನಾ ಥರದ ಅಡುಗೆಗಳನ್ನು ಮಾಡ್ಬೋದು. ಸಾಂಬಾರು ಮಾಡ್ಬೋದು, ಸಾರು ಮಾಡ್ಬೋದು, ಆಮೇಲೆ ಪಲ್ಯದಲ್ಲಿ ನಾಲ್ಕೈದು ರೀತಿಯ ಪಲ್ಯ ಮಾಡ್ಬೋದು, ಈ ಥರ ಫ್ರೈ ಮಾಡ್ಬೋದು, ಇಡೀ ಫ್ರೈ ಮಾಡ್ಬೋದು. ಹಾಗೆ ಎಲ್ರಿಗೂ ಟಾಟಾ, ಬಬಾಯ್, ಸಿ you. ಎಲ್ಲರೂ ಮತ್ತೊಮ್ಮೆ ಬೆಂಡೆಕಾಯಿನ ಡೈಲಿ ಆಹಾರದಲ್ಲಿ ಸೇವಿಸಿ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇನ್ನೊಂದು ಸಲ ಟಾಟಾ, ಬಬಾಯ್.